ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ನಮಸ್ಕಾರ, ನಾನು ಟಿ ಈಶ್ವರ್ ಅಂತ, ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ CBSE ವಸತಿ ಶಾಲೆ ಸ್ಕೂಲ್ ಚಂದನ್, ಲಕ್ಷ್ಮೇಶ್ವರ, ಗದಗ ಜಿಲ್ಲೆ ಇದರ ಸಂಸ್ಥಾಪಕರು ಹಾಗೂ ಕರ್ನಾಟಕ ಸರ್ಕಾರದ ಮಾಜಿ ಅರಣ್ಯ ನಿಗಮ ಅದರ ಅಧ್ಯಕ್ಷರೂ ಆಗಿದ್ದೆ. ಪ್ರಸ್ತುತ KPCCಯ ಪ್ರಧಾನ ಕಾರ್ಯದರ್ಶಿ. ಮಾನ್ಯರೇ, ಇಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ಎಲ್ಲವೂ ಸಿಗ್ತಾ ಇದೆ. ಆದರೆ ಭಾರತಕ್ಕೆ ಬೇಕಾಗಿದ್ದ ಶಿಕ್ಷಣ ಸೂನ್ ಆಫ್ಟರ್ the independence ಸ್ವಾಮಿ ವಿವೇಕಾನಂದರು ಹೇಳಿದರು, ಮಾನವ ನಿರ್ಮಿತ ಶಿಕ್ಷಣ ನಮ್ಮ ದೇಶಕ್ಕೆ ಬಹಳ ಅವಶ್ಯ ಇದೆ ಅಂತ ಹೇಳಿದರು. What is the meaning of this? ಮಾನವ ನಿರ್ಮಿತ ಬಹಳ ಮುಖ್ಯವಾದದ್ದಿದು. ನೀ ಏನಾದರೂ ಆಗು, ಎಂತಾದರೂ ಆಗು, ಮೊದಲು ಮಾನವನಾಗು. ಈ ಸಹಕಾರ ಟಿವಿಯಲ್ಲಿ ಹೇಳೋದೇ ಅದನ್ನೇ. ಆ ಮಾನವ ಆಗೋದಿದೆಯಲ್ಲ, ಅದು ಆಗಿಬಿಟ್ರೆ ನಮ್ಮಲ್ಲಿನೇ ಅಂತರಂಗದಲ್ಲಿ ಹುದುಗಿದಂಥ ಎಲ್ಲ ಜ್ಞಾನವೂ ಹೊರಹೊಮ್ಮತ್ತೆ. ಅದಕ್ಕೆ ಕತ್ತಲೆಯಾಗಿ ಅದಕ್ಕೆ ಬೆಳಕನ್ನು ಚೆಲ್ಲದೆ ಭಾಳಷ್ಟು ಮನುಷ್ಯನಿಗೆ ಬೇಡಾಗಿದ್ದು ಅನ್ನೋ ತಲೆಗೆ ಹಾಕ್ಕೊಂಡು ಆ ಕ್ರಿಯೇಟಿವಿಟಿ ಹೊರಗೆ ಬರ್ತಾ ಇಲ್ಲ. ಅದಕ್ಕೋಸ್ಕರನೇ ಶಿಕ್ಷಣದಲ್ಲಿ ಮ್ಯಾನ್ ಮೇಕಿಂಗ್ ಕ್ರಿಯೇಟಿವ್ ಎಜುಕೇಷನ್ ಬೇಕು. ಅಂದರೆ ಯಾವುದೇ ಕೊಡುವಂಥ ಶಿಕ್ಷಣ ಬರೀ ಸಿಲೆಬಸ್ಗೆ, ಬರೀ ಪೋರ್ಷನ್ ಮುಗಿಸೋದಕ್ಕೆ, ಬರೀ ಎಕ್ಸಾಮ್ ಮಾಡೋದಕ್ಕೆ, ಬರೀ ಮಾರ್ಕ್ಸ್ ಕೊಡೋದಕ್ಕೆ, text book oriented, syllabus oriented, exam oriented, percentage oriented ಇರಬಾರ್ದು. ಅದರ ಜೊತೆಗೆ ಮಾನವ ನಿರ್ಮಿತ ಕ್ರಿಯೇಟಿವ್ ಶಿಕ್ಷಣ ಬೇಕು. So this is also includes in that, but also man making creative education ಇದೆಯಲ್ಲ, ಇದು ಭಾರತದ ಭವ್ಯ ಬುನಾದಿಯನ್ನು ಕೊಡುತ್ತೆ. ಅಲ್ಲಿ ಸ್ವಲ್ಪ ಸ್ವತಂತ್ರವನ್ನು ಕೊಡಬೇಕು ಮಗುಗೆ. ಆತನನ್ನು ಪಠ್ಯಕ್ರಮಕ್ಕೆ, ಪರ್ಸೆಂಟೇಜ್ಗೆ, ಮಾರ್ಕ್ಸ್ಗೆ ಸೀಮಿತವಾಗಿ ನಾವು ಅವನ ತಲೆಯಲ್ಲಿ ತುರುಕ್ತಾ ಇದ್ದೀವಿ. ಈ ಟೆಸ್ಟಲ್ಲಿ 90 ಮಾಡೋ, ಮುಂದಿನ ಸಲ 99 ಮಾಡೋ, 99 ಮಾಡೋ, 99 ಮಾಡೋ. ಏನು ತಲೆಯಲ್ಲಿ ಹುಡುಗನಿಗೆ ಬೇರೆ ಯಾವ ಪ್ರಪಂಚನೂ ಗೊತ್ತಾಗಲ್ಲ. ಅದಕ್ಕೆ ಅದು ಒಂಥರ ಮೆಕ್ಯಾನಿಸಮ್ ರಿಮೂಟ್ ಆದಂಗೆ ಆಗ್ತಾನೆ ಹುಡುಗ, ಅವನ ಕ್ರಿಯೇಟಿವಿಟಿನೇ ಗೊತ್ತಾಗಲ್ಲ. ಹಾಗಾಗಿ ಈಗ ಅನೇಕರು ಏನು ದೊಡ್ಡ ದೊಡ್ಡ ಸಾಧನೆ ಮಾಡಿದಾರಲ್ಲ, ಯಾರು ದೊಡ್ಡ ಯೂನಿವರ್ಸಿಟಿಯಿಂದ ಪದವಿ ಪಡೆದವ್ರು ಏನಲ್ಲ. ಇವತ್ತು ಭಾಳಷ್ಟು ಜನರು ನಾವು ನೋಡ್ತಾ ಇದ್ದೀವಿ, ಅವ್ರದ್ದೆಲ್ಲ ಕತೆಗಳನ್ನು ಓದ್ತಾ ಇದ್ದೀವಿ.
ಅವೆಲ್ಲ ಇತಿಹಾಸವನ್ನು ತೆಗೆದುಕೊಂಡಾಗ ಇಲ್ಲಿ ಪಠ್ಯಕ್ರಮಕ್ಕೆ ಸೀಮಿತವಾದ ಶಿಕ್ಷಣ ಮಾತ್ರ ನಮ್ಮ ಜೀವನದ ಯಶಸ್ಸನ್ನು ಕೊಡುತ್ತೆ ಅನ್ನೋದು ಸುಳ್ಳು. ನಮಗೆ ಕ್ರಿಯೇಟಿವಿಟಿ ಬೇಕು, ನಾವು ಧರ್ಮದಿಂದ ನಡೆಯುವಂಥದ್ದು ಬೇಕು, ಆಧ್ಯಾತ್ಮಿಕದಿಂದ ನಡೆಯುವಂಥದ್ದು ಬೇಕು, ಸೊಗಸಾಗಿ ಸಂತೋಷದಿಂದ ಬದುಕನ್ನು ಸಾಗಿಸ್ತೇನೆ ಅನ್ನುವಂಥದ್ದು ಬೇಕು. ಅಲ್ಲಿ ಕಾಯಕದಲ್ಲಿ ನಿರತನಾಗಿ ಅದು ಸಂತೋಷದಿಂದ ಬದುಕುವ ಕಾಯಕವಾಗಬೇಕು. ಇಂಥ ಶಿಕ್ಷಣ ನಮಗೆ ಬೇಕಾಗಿದೆ. ಆದ್ದರಿಂದ ಮ್ಯಾನ್ ಮೇಕಿಂಗ್ ಕ್ರಿಯೇಟಿವ್ ಸ್ಕೂಲ್ ಇದು ನಮ್ಮ ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ಸ್ಕೂಲು ಚಂದನದಲ್ಲಿ ನಾವು ಅಳವಡಿಸ್ಕೊಂಡು ಇದರಲ್ಲಿ ಯಶಸ್ವಿಯಾಗಿದ್ದೇವೆ. ಅಲ್ಲಿ ಪ್ರತಿಯೊಂದನ್ನು ಮಗುನೇ ಮೇಂಟೈನ್ ಮಾಡ್ತಾನೆ. ಇಡೀ entire school is run by the student, whole school is maintained by the student. ಹೆಂಗಂದ್ರೆ ಏನು, ಅವ್ನಿಗೆ ಕೊಟ್ಟು ನೋಡಿದೆವು ನಾವು. ಎಲ್ಲ ಕಾರ್ಯಕ್ರಮದಿಂದ ಹಿಡಿದು ಏನೇ ನಡೀತಾ ಇದ್ದರೂ ಕೂಡ ಅಲ್ಲಿ ಮಕ್ಕಳೇ ಮಾಡ್ತಾರಲ್ಲ, ಇದು ಎಲ್ಲ ಮಕ್ಕಳಿಗೆ ಸಾಧ್ಯ ಇದೆ. ಇದಕ್ಕೆ ಆ ಗುರುಗಳು ಭಾಳಷ್ಟು ಶ್ರಮ ಹಾಕಬೇಕಾಗಿದೆ, ಪಾಲಕರು ಸಹಕಾರ ಕೊಡಬೇಕಾಗಿದೆ. ಅವನನ್ನು ಆ percentage, syllabus, text book, marks, exam ಆ ಓರಿಯೆಂಟೆಡ್ಡಿಂದ ಹೊರಗೆ ತೆಗೆದು but also I am a man making creative man ಅನ್ನೋದನ್ನು ತೋರಿಸ್ಬೇಕಾಗಿದೆ. ಇಂಥ ಶಿಕ್ಷಣ ಕೊಟ್ಟಾಗ ಖಂಡಿತ ಅವನು ಭಾಳ ಎತ್ತರಕ್ಕೆ ಹೋಗ್ತಾನೆ. ಈಗ ನಮ್ಮಲ್ಲೇ ಎಂತೆಂಥ ಸಂತ ಮಹಂತರಾಗಿ ಹೋಗಿದ್ದಾರೆ, ಅವ್ರು ಯಾವ ಗ್ರ್ಯಾಜುಯೇಟನ್ನು ಮಾಡಿಲ್ಲ ಇಲ್ಲಿ. ಈಗ ಸಂತ ಶಿಶುನಾಳ ಶರೀಫರು ತಗೊಳ್ರಿ, ಗೋವಿಂದ ಭಟ್ರನ್ನ ತಗೊಳ್ರಿ ನೀವು, ನಮ್ಮ ಆಯ್ದಕ್ಕಿ ಮಾರಮ್ಮನ ತಗೊಳ್ರಿ, ನಾವು ಯಾರಾದರೂ ತಗೊಳ್ರಿ ನೀವು, ಅವ್ರು ಯಾವ ಯೂನಿವರ್ಸಿಟಿಗೆ ಹೋಗಿ ಗ್ರ್ಯಾಜುಯೇಟ್ ತೊಗೊಂಡಿಲ್ಲ, ಆದ್ರೆ ಅವ್ರ ಮೇಲೆ PhD ಮಾಡ್ತಾಯಿದ್ದಾರೆ. ಈಗ ಅಲ್ಲಮ ಪ್ರಭುಗಳು ಯಾವ PhDನೂ ಮಾಡಿರಲಿಲ್ಲ. ಬಸವಣ್ಣವರು ಆಗಿನ ಕಾಲದಲ್ಲಿ ಏನು ಕಲ್ತಿದ್ರು ಅದೇ ಶಿಕ್ಷಣ. ಆದರೆ ಬದುಕನ್ನು ವೈಜ್ಞಾನಿಕವಾಗಿ, ಸೈದ್ಧಾಂತಿಕವಾಗಿ ಸದಾ ಸತ್ಯ ಇರುವುದನ್ನು ಕಂಡು ಹಿಡಿದ್ರು ಅವರು. ಅದು ನಿತ್ಯವಾಗಿ ಬೇಕಾಗಿದೆ. ಅಂಥವನ್ನು ಅಳವಡಿಸ್ಕೊಳ್ಳುವಂಥ ಶಿಕ್ಷಣ ನಮಗೀಗ ಬೇಕಾಗಿದೆ. ಅದಕ್ಕೆ ಯಾವುದೇ ಶಿಕ್ಷಣ ಇದ್ದರೂ ಕೂಡ ಅಲ್ಲಿ ಮಾನವೀಯತೆಯನ್ನು, ಮೌಲ್ಯವನ್ನು ಎತ್ತಿಡಿಯುವಂಥ ಶಿಕ್ಷಣ ಬೇಕಾಗಿದೆ. ಇವತ್ತು ಅದನ್ನು ನಾವು ತಳಹದಿಯಿಂದ ಕೊಟ್ಟಾಗ ಅವನ ಮುಂದೆ ಯಾವುದೇ ಉನ್ನತ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾಗ ಕೂಡ ಈ ಮಾನವೀಯತೆ ಕಾಣಿಸ್ತಾ ಇರ್ತೈತೆ ಅವನಿಗೆ. ಈಗ ಒಬ್ಬ MBBS ಮಾಡಿದ, MD ಮಾಡಿದ, DM ಮಾಡಿದ, ಅವನಲ್ಲಿ ಮಾನವೀಯತೆಯೇ ಇಲ್ಲ ಅಂದರೆ ಏನು ಮಾಡೋದು? ಅಂಥದ್ದು ಪ್ರಸಂಗಗಳು ಭಾಳಷ್ಟು ಸಮಾಜದಲ್ಲಿ ಕಾಣ್ತಾ ಇದ್ದಾವೆ. ಆ ದಿಶೆಯಲ್ಲಿ ಮಾನವ ನಿರ್ಮಿತ ಶಿಕ್ಷಣಕ್ಕೆ ನಾವು ಒತ್ತನ್ನು ಕೊಡಬೇಕು, ಅದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು, ಅದನ್ನು ಹೇಳಬೇಕು ಮಗುಗೆ, ನಿನ್ನಿಂದ ಇದು ಸಾಧ್ಯ, you can do this one, this is possible for me, ಮಾಡೋ ನಿನ್ನ ಕಡೆಯಿಂದ ಸಾಧ್ಯ ಐತಿ, ನೀ ಹೇಳೋ ಒಂದು ಚೆನ್ನಾಗಿ ಹಾಡನ್ನು ಸಾಧ್ಯ ಇದೆ, ನೀವೊಂದು ಚೆನ್ನಾಗಿ ಭಾಷಣ ಮಾಡೋ ನಿನ್ನ ಕಡೆಯಿಂದ ಸಾಧ್ಯ ಇದೆ, ನೀನು ಇದನ್ನು ಮಾಡು ಅನ್ನುವಂಥದ್ದು ಬರಬೇಕು. ಅವನನ್ನು ಸಿಲೆಬಸ್ಗೆ, ಪರ್ಸೆಂಟೇಜ್ಗೆ ಸೀಮಿತಗೊಳಿಸಬೇಡಿ. ಅವನಿಗೆ ಕೆಲಸವನ್ನು ಮನೆಯಲ್ಲಿ ಹಚ್ಚಿ ಜವಾಬ್ದಾರಿಯನ್ನು ಕೊಡಿ, ಶಾಲೆಯಲ್ಲಿ ಜವಾಬ್ದಾರಿಯನ್ನು ಕೊಡಿ, ಮನೆಯಲ್ಲಿ ಜವಾಬ್ದಾರಿ ಕೊಡಿ, ಸಮಾಜದಲ್ಲಿ ಒಂದಿಷ್ಟು ಜವಾಬ್ದಾರಿಯನ್ನು ಕೊಡಿ. ಅಂದಾಗ ಮಾತ್ರ ಅವನು ಆ ರಂಗಕ್ಕೆ ಹೋಗಲಿಕ್ಕೆ ಸಾಧ್ಯ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ basic education, that is man making creative ಎಜುಕೇಷನ್, ಮಾನವ ನಿರ್ಮಿತ ಶಿಕ್ಷಣ ಬೇಕು. ಇದನ್ನೇ ಸ್ವಾಮಿ ವಿವೇಕಾನಂದರು ಒತ್ತಿ ಹೇಳಿದ್ದು. ಅದು ಎಲ್ಲೆಲ್ಲಿ ಸಿಗುವಂತಾಗಬೇಕು. ಅದಕ್ಕೆ ಮುಖ್ಯವಾಗಿ ಆ ಹಾಲೆರೆದು ನೀರೆರೆದು ಬೆಳೆಸುವವರು ಪೋಷಕರು ಮತ್ತು ಶಿಕ್ಷಕರು. ಹಾಗಾಗಲಿ ಅಂತ ಆಶಿಸ್ತೇನೆ. ಮತ್ತೊಂದು ಮುಂದಿನ ಸಲ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ನಮಸ್ಕಾರ.